ಎಲ್ರಿಗೂ ನಮಸ್ತೆ. ಆತ್ಮೀಯರೇ, ಪ್ರಸ್ತುತ ವಿಡಿಯೋದಲ್ಲಿ ನಾವು ರಾಜಕೀಯ ವಿಶ್ಲೇಷಣೆಯ ಅರ್ಥ ಮತ್ತು ಸ್ವರೂಪ, the meaning and nature of political analysis, so ಈ ವಿಷಯ ಕುರಿತು ಚರ್ಚೆ ಮಾಡೋಣ. ರಾಜಕೀಯ ವಿಶ್ಲೇಷಣೆಯು ಸಾಮಾಜಿಕ ವಿಶ್ಲೇಷಣೆಯ ಭಾಗವಾಗಿದ್ದು, ಅದು ರಾಜ್ಯದ ಅಡಿಪಾಯ ಮತ್ತು ಸರ್ಕಾರದ ತತ್ವಗಳೊಂದಿಗೆ ವ್ಯವಹರಿಸುತ್ತೆ. ಆದ್ರಿಂದ ನಾವು ರಾಜಕೀಯ ವಿಜ್ಞಾನದ ಅಧ್ಯಯನವನ್ನ ರಾಜಕೀಯ ವಿಶ್ಲೇಷಣೆ ಅಂತ ಹೇಳಿ ಕರಿತೇವೆ. ನಿಘಂಟಿನ ಪ್ರಕಾರ ವಿಶ್ಲೇಷಣೆ ಎಂಬ ಪದವು ವಿದ್ಯಮಾನದ ಬಗ್ಗೆ, ಯಾವುದೇ ಒಂದು ವಿದ್ಯಮಾನದ ಬಗೆಗಿನ ಉತ್ತಮ ತಿಳುವಳಿಕೆಯನ್ನು ಹೊಂದೋಕ್ಕೋಸ್ಕರ ಆ ಇಡೀ ಸಂಯುಕ್ತವನ್ನ, ಅಂದ್ರೆ ಸಮಗ್ರ ಅಂಶವನ್ನ ಅದರ ಬಿಡಿ ಭಾಗಗಳಾಗಿ ವಿಭಜಿಸಿ ನೋಡುವುದು ಅಂತ ಅರ್ಥ. ಅಂದ್ರೆ ಇಲ್ಲಿ ರಾಜಕೀಯ ವಿಶ್ಲೇಷಣೆ ಅಂದ್ರೆ ಸೊ ಅದರ ಒಂದು ಇಡೀ ಸಮಗ್ರ ಸ್ವರೂಪವನ್ನು ನಿರ್ಣಯಿಸೋದಕ್ಕೆ ಅದರ ನಡವಳಿಕೆಯನ್ನ ಸಣ್ಣ ಸಣ್ಣ ಘಟಕಗಳಾಗಿ ಪರೀಕ್ಷೆ ಮಾಡೋದು ಅಥವಾ ತನಿಖೆ ಮಾಡೋದು ಅಂತ ಅರ್ಥವಾಗತ್ತೆ. ಆದ್ಮೇಲೆ ಸೊ ರಾಜಕೀಯ ವಿಶ್ಲೇಷಣೆಯ ವಿವಿಧ ವ್ಯಾಖ್ಯಾನಗಳ ಮೂಲಕ ನಾವು ಇದರ ಅರ್ಥವನ್ನ ಇನ್ನೂ ಕೂಡ ಹೆಚ್ಚು ಸ್ಪಷ್ಟವಾಗಿ ತಿಳಿದುಕೊಳ್ಬಹುದು. ಗೆಟಲ್ ಅನ್ನುವ ವಿದ್ವಾಂಸರ ಪ್ರಕಾರ, ರಾಜ್ಯಶಾಸ್ತ್ರಜ್ಞರ ಪ್ರಕಾರ ರಾಜಕೀಯ ವಿಶ್ಲೇಷಣೆ ಅಂದ್ರೆ ರಾಜ್ಯದ ಐತಿಹಾಸಿಕ ತನಿಖೆ, the historical investigation of the state ಅಂತ ಹೇಳ್ತಾರೆ ಗೆಟಲ್. ಅಂದ್ರೆ ಇಲ್ಲಿ ಆ ರಾಜ್ಯ ಯಾವ ಉದ್ದೇಶವನ್ನ ಇಟ್ಕೊಂಡು ಉಗಮವಾಯಿತು, ಎಂಥ ಸನ್ನಿವೇಶದಲ್ಲಿ ರಾಜ್ಯದ ಉಗಮ ಆಯಿತು, ಮತ್ತೆ ಆಗ ರಾಜ್ಯದ ಸ್ವರೂಪ ಏನಾಗಿತ್ತು, ರಾಜ್ಯದ ಮುಖ್ಯ ಕಾರ್ಯಗಳು ಏನಾಗಿದ್ವು, ರಾಜ್ಯದ ಮುಖ್ಯ ಗುರಿ ಏನಾಗಿತ್ತು, ಅಲ್ಲಿಂದ ಶುರುವಾಗಿ ಇವತ್ತಿನವರೆಗೂ ಇವತ್ತಿನ ಸಮಕಾಲೀನ ರಾಜ್ಯದ ಅಸ್ತಿತ್ವ, ಅದರ ಸ್ವರೂಪ, ಅದರ ಗುರಿಗಳು ಮತ್ತು ಅದರ ಕಾರ್ಯಗಳು, ಸೊ ಇಲ್ಲಿಯವರೆಗೂ, ಅಂದ್ರೆ ಹಿಂದಿನಿಂದ ಇಲ್ಲಿಯವರೆಗೂ ಸೊ ಏನು ಬೆಳವಣಿಗೆಗಳಿದಾವೆ, ಎಲ್ಲ ಬೆಳವಣಿಗೆಗಳ ಅಧ್ಯಯನ, ಅದನ್ನೇ ನಾವು ರಾಜಕೀಯ ವಿಶ್ಲೇಷಣೆ ಅಂತ ಕರಿತೀವಿ ಅಂತ ಗೆಟಲ್ ಹೇಳ್ತಾರೆ. ಇನ್ನು ಎಚ್.ಜೆ. ಲಾಸ್ಕಿ ಅವರ ಪ್ರಕಾರ ರಾಜಕೀಯದ ಅಧ್ಯಯನವು ಸಂಘಟಿತ ರಾಜ್ಯಗಳಿಗೆ ಸಂಬಂಧಿಸಿದಂತೆ ಮನುಷ್ಯನ ಜೀವನದೊಂದಿಗೆ ಸೀಮಿತವಾಗಿದೆ. ಅಂದ್ರೆ ಯಾವಾಗ ಮನುಷ್ಯ ಸಂಘಟಿತ ರಾಜ್ಯವನ್ನು ಸ್ಥಾಪನೆ ಮಾಡಿ ಆ ಸಂಘಟಿತ ರಾಜ್ಯದೊಂದಿಗೆ ತನ್ನ ಜೀವನವನ್ನು ನಡೆಸ್ಕೊಂಡು ಬಂದೋ, ಆ ಎರಡನ್ನೂ ಕೂಡ ನಾವು ಹಿಂದಿನಿಂದ ಇಂದಿನವರೆಗೂ ಓದ್ತೇವೆ. ಸಂಘಟಿತ ರಾಜ್ಯದ ಜೊತೆಗೆ ಮನುಷ್ಯನ ಸಂಬಂಧವನ್ನ, ಅದನ್ನೇ ರಾಜಕೀಯ ವಿಶ್ಲೇಷಣೆ ಅಂತ ಲಾಸ್ಕಿ ಹೇಳ್ತಾರೆ. ಇನ್ Sir George Edward Gordon Catlin ಪ್ರಕಾರ ರಾಜಕೀಯ ವಿಜ್ಞಾನ ಅಂದ್ರೆ ರಾಜಕೀಯ ಜೀವನದ ಚಟುವಟಿಕೆಗಳು ಮತ್ತು ವಿವಿಧ ಅಂಗಗಳ ಚಟುವಟಿಕೆಗಳ ಅಧ್ಯಯನ. ಇಲ್ಲಿ ಎರಡು ಅಂಶಗಳನ್ನ ಹೇಳ್ತಾರೆ. ಒಂದು, ಸೊ ಮನುಷ್ಯನ ರಾಜಕೀಯ ಜೀವನದ ಚಟುವಟಿಕೆಗಳು. ಸೊ ಮನುಷ್ಯ, ಮಾನವ, ಸೊ ರಾಜಕೀಯ ಸಂಸ್ಥೆಗಳು, ಅದು ರಾಜ್ಯ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಸರ್ಕಾರದ ವಿವಿಧ ಅಂಗಗಳ ನಡುವೆ ಸೊ ಯಾವ ರೀತಿಯ ಚಟುವಟಿಕೆಗಳನ್ನ ಹೊಂದಿದ್ದಾನೆ, ಸಂಬಂಧಗಳನ್ನ ಹೊಂದಿದ್ದಾನೆ ಅನ್ನೋದನ್ನ ಒಂದು ಕಡೆಗೆ ರಾಜಕೀಯ ವಿಶ್ಲೇಷಣೆ ಹೇಳಿದ್ರೆ, ಇನ್ನೊಂದು ಕಡೆಗೆ ರಾಜ್ಯ ಮತ್ತು ಸರ್ಕಾರದ ವಿವಿಧ ಅಂಗಗಳು, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ, ಸೊ ಇವು ವಿವಿಧ ಚಟುವಟಿಕೆಗಳ ಮೂಲಕ ಯಾವ ರೀತಿ ಮಾನವನ ರಾಜಕೀಯ ಜೀವನದಲ್ಲಿ ಪ್ರಮುಖ ಪಾತ್ರ ವಹಿಸ್ತವೆ ಅನ್ನೋದನ್ನು ಕೂಡ ರಾಜಕೀಯ ವಿಶ್ಲೇಷಣೆ ಒಳಗೊಳ್ಳತ್ತೆ. ಜೇಮ್ಸ್ ವಿಲ್ಫೋರ್ಡ್ ಅವರ ಪ್ರಕಾರ ರಾಜಕೀಯ ವಿಶ್ಲೇಷಣೆ ರಾಜ್ಯ, ಸರ್ಕಾರ ಮತ್ತು ರಾಜಕೀಯದ ಅಧ್ಯಯನ, ಇದನ್ನು ಸಮಗ್ರ ವ್ಯಾಖ್ಯಾನ ಅನ್ಬೋದು. ಸೊ ಮೂರು ಅಂಶಗಳನ್ನ ಸೇರಿಸಿದ್ದಾರೆ: ರಾಜ್ಯದ ಉದ್ದೇಶ, ಗುರಿ, ಕಾರ್ಯ, ಜೊತೆಗೆ ಅವುಗಳನ್ನೆಲ್ಲ ಈಡೇರಿಸ್ಕೊಳ್ಳೋದಕ್ಕೆ ರಾಜ್ಯ ಏನು ಸ್ಥಾಪನೆ ಮಾಡ್ಕೊಂಡಿರುತ್ತೆ ಸರ್ಕಾರ, ಅದರ ಗುರಿ, ಸ್ವರೂಪ, ಅದರ ಉದ್ದೇಶಗಳು, ಕಾರ್ಯಗಳು. ಸೊ ಇವೆರಡೂ ಸೇರಿ ಜನರಿಗೆ ಯಾವ ರೀತಿಯ ರಾಜಕೀಯ ವ್ಯವಸ್ಥೆಯನ್ನ ಒದಗಿಸಿಕೊಡ್ತವೆ ಅನ್ನುವ ರಾಜಕೀಯದ ಅಧ್ಯಯನ, ಈ ಮೂರನ್ನು ರಾಜಕೀಯ ವಿಶ್ಲೇಷಣೆ ಒಳಗೊಳ್ಳತ್ತೆ ಅಂತ ಹೇಳ್ತಾರೆ. ಸೊ ಈ ನಾಲ್ಕು ವ್ಯಾಖ್ಯಾನಗಳನ್ನ ನೋಡಿದಾಗ ಇವು ಮುಖ್ಯವಾಗಿ ನಮ್ಗೆ ಈ ರಾಜಕೀಯ ಸಂಸ್ಥೆಗಳ ರಚನೆ ಮತ್ತು ಕಾರ್ಯಕ್ಕೆ ಸಂಬಂಧಪಟ್ಟಂತ ಪರಿಕಲ್ಪನೆಗಳನ್ನ ನೀಡ್ತವೆ. ಸೊ ಮುಂದೆ ಬಂದಂತಹ ವರ್ತನಾವಾದಿಗಳಂತ ಏನ್ ಕರಿತೀವಿ, ಸೊ ಅವರು ರಾಜಕೀಯ ವಿಶ್ಲೇಷಣೆಯ ವ್ಯಾಖ್ಯಾನವನ್ನ ಕೇವಲ ಈ ಸಾಂಸ್ಥಿಕ ರಚನೆ ಮತ್ತು ಕಾರ್ಯಗಳಿಗೆ ಸೀಮಿತಗೊಳಿಸದೆ ಮನುಷ್ಯನ ವರ್ತನೆಯವರೆಗೂ ಅದನ್ನ ಕೊಂಡೊಯ್ದಿದ್ದಾರೆ. ಸೊ ಈ ದೃಷ್ಟಿಯಲ್ಲಿ ರಾಬರ್ಟ್ ಡಾಲ್ ಅವರ ಒಂದು ವ್ಯಾಖ್ಯಾನವನ್ನ ನೋಡೋದಾದ್ರೆ, ಮೊದಲನೇದಾಗಿ ಇವರು ಹೇಳೋದು ರಾಜಕೀಯ ವಿಶ್ಲೇಷಣೆ ಮಾನವ ಅಸ್ತಿತ್ವದ ಅನಿವಾರ್ಯ ಸಂಗತಿಗಳಲ್ಲಿ ಒಂದು. ಸೊ ಇದು ಏನನ್ನು ಒಳಗೊಳ್ಳುತ್ತೆ ಅಂದ್ರೆ, ಪ್ರತಿಯೊಬ್ಬರೂ ಸಹ ಕೆಲವು ರೀತಿಯ ರಾಜಕೀಯ ವ್ಯವಸ್ಥೆಯಲ್ಲಿ ಕೆಲವು ಸಮಯದಲ್ಲಿ ಮತ್ತು ಕೆಲವು ಶೈಲಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅಂದ್ರೆ ಮುಖ್ಯವಾಗಿ ಇದು ಮೂರು ಅಂಶಗಳನ್ನ ಇಲ್ಲಿ ರಾಬರ್ಟ್ ಡಾಲ್ ಹೇಳ್ತಾರೆ. ಅಂದ್ರೆ ಪ್ರತಿಯೊಂದು ಜಗತ್ತಿನ ಪ್ರತಿಯೊಂದು ರಾಷ್ಟ್ರದಲ್ಲಿ ಒಂದಿಲ್ಲ ಒಂದು ರಾಜಕೀಯ ವ್ಯವಸ್ಥೆ ಅಸ್ತಿತ್ವದಲ್ಲಿ ಇದೆ. ಮತ್ತೆ ಈ ರಾಜಕೀಯ ವ್ಯವಸ್ಥೆ ಒಂದೊಂದು ಸಮಯದಲ್ಲಿ ಒಂದೊಂದು ಶೈಲಿಯಲ್ಲಿ ಇರಬಹುದು. ಸಮಯಕ್ಕೆ ತಕ್ಕಂತೆ ರಾಜಕೀಯ ವ್ಯವಸ್ಥೆ ಏನು ತನ್ನ ಶೈಲಿಯನ್ನ ಬದಲಾಯಿಸಿಕೊಳ್ಳಬಹುದು. ಸೊ ಹೀಗಾಗಿ ಒಂದು ರಾಜಕೀಯ ವ್ಯವಸ್ಥೆ ಕಡ್ಡಾಯವಾಗಿರುತ್ತೆ, ಇನ್ನೊಂದು ಸೊ ಕಾಲಘಟ್ಟದಲ್ಲಿ ಬೇರೆ ಬೇರೆ ಶೈಲಿಯಲ್ಲಿ ಈ ವ್ಯವಸ್ಥೆ ಇರಬಹುದು. ಸೊ ಇದೆಲ್ಲದರ ಅಧ್ಯಯನನೇ ರಾಜಕೀಯ ವಿಶ್ಲೇಷಣೆ ಅಂತ ರಾಬರ್ಟ್ ದಾಲ್ ಅವರ ಅಭಿಪ್ರಾಯ. ಇನ್ನು ಲಾಸ್ವೆಲ್ ಹೇಳೋದೇನು ಅಂದ್ರೆ, ರಾಜ್ಯ, ಸರ್ಕಾರ ಮತ್ತು ರಾಜಕೀಯದ ವಾಸ್ತವತೆಯು ಯಾರು, ಏನು, ಯಾವಾಗ ಮತ್ತು ಹೇಗೆ ಪಡೆಯುತ್ತಾರೆ ಎಂಬುದರ ಸುತ್ತ ಸುತ್ತುತ್ತದೆ. ಸೊ ಇಲ್ಲಿ ಮುಖ್ಯವಾಗಿ ಲಾಸ್ವೆಲ್ ಅವರು ಅಧಿಕಾರವನ್ನು ಗಮನದಲ್ಲಿಟ್ಟುಕೊಂಡು, ಸೊ ಈ ಅಧಿಕಾರದ ಅಡಿಯಲ್ಲಿನೇ ರಾಜ್ಯ, ಸರ್ಕಾರ ಮತ್ತು ರಾಜಕೀಯದ ವಾಸ್ತವತೆ ಕಾರ್ಯ ಮಾಡುತ್ತೆ. ಏನಂದ್ರೆ ಅಧಿಕಾರದಿಂದನೇ ಯಾರು ಯಾರು ಪಡಿತಾರೆ, ಏನನ್ನ ಪಡಿತಾರೆ, ಯಾವಾಗ ಪಡಿತಾರೆ ಮತ್ತು ಹೇಗೆ ಪಡಿತಾರೆ ಎಂಬುದನ್ನ ರಾಜಕೀಯ ವಿಶ್ಲೇಷಣೆ ಅಧ್ಯಯನ ಮಾಡತ್ತೆ ಅನ್ನೋದು ಲಾಸ್ವೆಲ್ ಅವರ ಅತ್ಯುತ್ತಮ ಒಂದು ವ್ಯಾಖ್ಯಾನ ಅಂತ ನಾವು ಹೇಳ್ಬೋದು. ಹಾಗೆ ಜರ್ಮನ್ ಒಟ್ಟೋವಾನ್ ಬಿಸ್ಮಾರ್ಕ್, ಸೊ ಇವರು ರಾಜಕೀಯವನ್ನು ಸಾಧ್ಯವಿರುವ ಕಲೆ ಅಂತ ಕರೀತಾರೆ, ಪಾಸಿಬಲ್ ಆರ್ಟ್ ಅಂತ ಕರೀತಾರೆ. ಏನ್ ಹಾಗಂದ್ರೆ, ಸೊ ಇಲ್ಲಿ ರಾಜಕೀಯ, ಒಂದು ರಾಷ್ಟ್ರದ ರಾಜಕೀಯ ಅಂದ್ರೆ ಅದು ಇಡೀ ದೇಶದ ಸಮಗ್ರ ಸಂಪನ್ಮೂಲಗಳನ್ನ ಬಳಸಿಕೊಂಡು ಆ ರಾಷ್ಟ್ರದ ಅಭಿವೃದ್ಧಿಗೆ ಏನೇನು ಅಗತ್ಯ ಸೌಲಭ್ಯಗಳು ಬೇಕೋ ಅವೆಲ್ಲವುಗಳನ್ನ ಒದಗಿಸ್ತಕ್ಕಂತಹ ಕಾರ್ಯವನ್ನ ಮಾಡಬೇಕು ಮತ್ತು ಅದು ಆ ಒದಗಿಸುವ ಕಾರ್ಯ ಅದಕ್ಕೆ ಸಾಧ್ಯವಿದೆ ಆ ಆಡಳಿತಕ್ಕೆ, ಆ ರಾಜಕೀಯ ವ್ಯವಸ್ಥೆಗೆ. ಸೊ ಈ ರಾಜಕೀಯ ವ್ಯವಸ್ಥೆ ಮಾಡ್ತಕ್ಕಂಥ ಸಾಧ್ಯವಿರುವ ಕಲೆಯನ್ನೇ ನಾವು ರಾಜಕೀಯ ವಿಶ್ಲೇಷಣೆ ಅಂತ ಕರಿತೀವಿ ಅಂತ ಬಿಸ್ಮಾರ್ಕ್ ಅವರು ಹೇಳ್ತಾರೆ. ಇನ್ನು ರಾಜಕೀಯ ವ್ಯವಸ್ಥೆಯ ಸ್ವರೂಪವನ್ನು ನೋಡೋದಾದ್ರೆ ಮುಖ್ಯವಾಗಿ ನಾವು ನಾಲ್ಕು ಅಂಶಗಳಲ್ಲಿ ಇದರ ಸ್ವರೂಪವನ್ನು ಅಥವಾ ಲಕ್ಷಣವನ್ನು ವಿವರಿಸ್ತೇವೆ. ಸೊ ಮೊದಲನೆಯ ಸ್ವರೂಪ ಅಥವಾ ಲಕ್ಷಣ ಅಂದ್ರೆ ಪ್ರಾಯೋಗಿಕ ವಿಶ್ಲೇಷಣೆ. ರಾಜಕೀಯ ವಿಶ್ಲೇಷಣೆ ಅನ್ನೋದು it's empirical analysis. ಅಂದ್ರೆ ಇಲ್ಲಿ ಇದು ಸಮಾಜ ವಿಜ್ಞಾನ, ರಾಜಕೀಯ ವಿಜ್ಞಾನ ಅಂದ್ರೆ ಇದೊಂದು ಸಮಾಜ ವಿಜ್ಞಾನ ಅಂತ ಹೇಳಿ ಕೇವಲ ಊಹಾಪೋಹಗಳ ಕಟ್ಟುಕತೆಯನ್ನ ನಾವಿಲ್ಲಿ ಹೇಳೋದಿಲ್ಲ. ಸಮಾಜ ವಿಜ್ಞಾನವಾದ್ರೂ ಸಹ ಇಲ್ಲಿ ಕೂಡ ನಿಗದಿತ ಪ್ರಶ್ನಾವಳಿಗಳನ್ನ ರಚನೆ ಮಾಡಿ ನಿಗದಿತ ಸಮಯಕ್ಕೆ ಆ ಪ್ರಶ್ನಾವಳಿಗಳ ಪ್ರಕಾರ ಮಾಹಿತಿಗಳನ್ನ ಸಂಗ್ರಹ ಮಾಡಿ ಸಂಗ್ರಹಿಸಿದಂತಹ ಅಂಕಿಅಂಶಗಳನ್ನ ಸಿಸ್ಟಮೆಟಿಕ್ ಆಗಿ ಅನಾಲಿಸಿಸ್ ಮಾಡಿ ನಾವು ಕೂಡ ಇಲ್ಲಿ ಏನೋ ಅಂತಿಮ ಫಲಿತಾಂಶವನ್ನ ಕಂಡುಕೊಳ್ತೇವೆ. ಹೀಗಾಗಿ ಇದು ರಾಜಕೀಯ ವಿಶ್ಲೇಷಣೆ ಅನ್ನೋದು ಪ್ರಾಯೋಗಿಕ ವಿಶ್ಲೇಷಣೆ ಅಂತ. ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಡೋದಾದ್ರೆ ನಾವೀಗೇನು ಚುನಾವಣೆಗಳನ್ನ ನೋಡ್ತಿದೀವಿ. ಸೊ ಇಲ್ಲಿ ಚುನಾವಣಾ ಪೂರ್ವ ಮತ್ತು ಚುನಾವಣಾ ನಂತರದ ಸಮೀಕ್ಷೆಗಳು ಅಂತ ಹೇಳಿ ಮಾಡ್ಲಾಗತ್ತೆ. ಹೆಚ್ಚಿನ ಸಮೀಕ್ಷೆಗಳು ನಿಖರವಾಗಿರ್ತವೆ. ಸೊ ಯಾಕೆ ಅಂದ್ರೆ ಆ ಸಮೀಕ್ಷೆಗಳು ಪ್ರಾಯೋಗಿಕವಾಗಿ ನಿಗದಿತವಾದಂಥ ವೈಜ್ಞಾನಿಕವಾದಂಥ ಪ್ರಶ್ನಾವಳಿಗಳನ್ನ ರಚನೆ ಮಾಡಿ ಆ ಪ್ರಶ್ನಾವಳಿಗಳ ಮೂಲಕ ವಿವಿಧ ಮತದಾರರಿಂದ ಮಾಹಿತಿಗಳನ್ನ ಸಂಗ್ರಹ ಮಾಡಿ ವಿಶ್ಲೇಷಣೆ ಮಾಡಿದ್ರಿಂದ ಹೆಚ್ಚು ನಿಖರವಾದ ವಾಸ್ತವವಾದ ಫಲಿತಾಂಶವನ್ನು ನಾವು ನಮಗೆ ಬಿತ್ತರಿಸ್ತವೆ. ಸೊ ಇದನ್ನೇ ನಾವು ಪ್ರಾಯೋಗಿಕ ವಿಶ್ಲೇಷಣೆ ಅಂತ ಕರಿತೀವಿ. ಇದು ನಮ್ಮ ರಾಜಕೀಯ ವಿಶ್ಲೇಷಣೆಯ ಒಂದು ಲಕ್ಷಣ. ಇನ್ನೊಂದು ರೂಢಿಗತ ವಿಶ್ಲೇಷಣೆ, ನಾರ್ಮೇಟಿವ್ ಅನಾಲಿಸಿಸ್ ಅಂತ ಕರಿತೀವಿ. ಅಂದ್ರೆ ಇಲ್ಲಿ ರಾಜಕೀಯ ವಿಶ್ಲೇಷಣೆ ಕೆಲವು ಮೌಲ್ಯಗಳನ್ನ ಆಧರಿಸಿದೆ ಅಂತ ಮೊದಲಿಂದನೂ ಕೂಡ. ಸೊ ಅಂದ್ರೆ ರಾಜಕೀಯ ಅಂದ್ರೆ ಖಂಡಿತವಾಗಿಯೂ ಮೌಲ್ಯರಹಿತ ವಿಷಯ ಅಲ್ಲ. ಇದ್ರ ಮೇಲೂ ಕೂಡ ಕೆಲವು ಮೌಲ್ಯಗಳು, ಒಳ್ಳೆಯದು ಕೆಟ್ಟದ್ದು, ಸಮಾಜದಲ್ಲಿ ನೀತಿ, ನ್ಯಾಯ, ಧರ್ಮ ಮುಂತಾದಂತಹ ಉತ್ತಮ ಮೌಲ್ಯಗಳ ಆಧಾರದಲ್ಲಿ ನಾವು ಏನ್ ಮಾಡ್ತೀವಿ, ರಾಜಕೀಯ ವಿಶ್ಲೇಷಣೆಯನ್ನ ಮಾಡ್ತೇವೆ ಹೊರತಾಗಿ ಅಥವಾ ರಾಜಕೀಯಕ್ಕಾಗಿ ಅಥವಾ ಕೇವಲ ಅಧಿಕಾರಕ್ಕಾಗಿ ವಿಶ್ಲೇಷಣೆ ಅಂತ ಮಾಡೋದಿಲ್ಲ. ಸೊ ಮೌಲ್ಯಗಳನ್ನ ಆಧಾರವಾಗಿಟ್ಟುಕೊಂಡು ಈ ವಿಶ್ಲೇಷಣೆಯನ್ನ ಮಾಡ್ಲಾಗತ್ತೆ. ಅದು ಕೂಡ ಇದರ ಒಂದು ಲಕ್ಷಣ. ಇನ್ನು ಮೂರನೇದಾಗಿ ನೀತಿ ವಿಶ್ಲೇಷಣೆ, ಪಾಲಿಸಿ ಅನಾಲಿಸಿಸ್ ಅಂತ ಕರಿತೀವಿ. ಸೊ ಇಲ್ಲಿ ನೀತಿ ರಚನೆ ರಾಜಕೀಯ ವ್ಯವಸ್ಥೆಯ ಅತಿ ಮುಖ್ಯ ಕಾರ್ಯ. ಸೊ ಒಂದು ರಾಷ್ಟ್ರದಲ್ಲಿ ರಾಜಕೀಯ ವ್ಯವಸ್ಥೆ ಅಸ್ತಿತ್ವವನ್ನು ಪಡೆದಾಗ ಆ ಪ್ರದೇಶದ ಸಮಗ್ರ ಅಭಿವೃದ್ಧಿಗಾಗಿ ಅದು ಅನೇಕ ನೀತಿಗಳನ್ನ ಹಮ್ಮಿಕೊಳ್ಳಬೇಕಾಗತ್ತೆ. ಕೈಗಾರಿಕಾ ನೀತಿ, ಪರಿಸರ ನೀತಿ, ಕೃಷಿ ನೀತಿ, ಆಹಾರ ನೀತಿ, ಈ ರೀತಿ ಆಡಳಿತದ ಬೇರೆ ಬೇರೆ ವಲಯಗಳಿಗೆ ಸಂಬಂಧಪಟ್ಟಂತ ಸಾಕಷ್ಟು ನೀತಿಗಳನ್ನ ಅದು ಏನ್ ಮಾಡ್ಬೇಕಾಗತ್ತೆ, ರೂಪಿಸ್ಬೇಕಾಗತ್ತೆ. ರೂಪಿಸುವಂತ ಸಂದರ್ಭದಲ್ಲೂ ಸಹ ರಾಜ್ಯದ ಸೀಮಿತ ಸಂಪನ್ಮೂಲಗಳನ್ನ ಬಳಸಿಕೊಂಡು ಸೊ ಆ ನೀತಿಗಳಲ್ಲಿ ಕೂಡ ಯಾವುದಕ್ಕೆ ಹೆಚ್ಚು ಪ್ರಾಶಸ್ತ್ಯ ನೀಡಬೇಕು, ಮೊದಲ ಪ್ರಾಶಸ್ತ್ಯವನ್ನ ನೀಡಬೇಕು, ಯಾವುದಕ್ಕೆ ನಂತರದ ಪ್ರಾಶಸ್ತ್ಯವನ್ನ ನೀಡಬೇಕು. ಸೊ ಈ ರೀತಿ ನೀತಿಗಳಿಗೆ ಪ್ರಾಶಸ್ತ್ಯವನ್ನ ನೀಡೋದು, ನೀತಿಗಳ ಅನುಷ್ಠಾನವನ್ನ ಮಾಡೋದು, ಸೊ ಇವೆಲ್ಲ ವಿಷಯಗಳನ್ನು ಕೂಡ ರಾಜಕೀಯ ವಿಶ್ಲೇಷಣೆ ಒಳಗೊಳ್ಳುತ್ತೆ. ನೆಕ್ಸ್ಟ್ ಲಾಕ್ಷಣಿಕ ವಿಶ್ಲೇಷಣೆ ಅಂತ ಕರಿತೀವಿ, ಸೆಮ್ಯಾಂಟಿಕ್ ಅನಾಲಿಸಿಸ್ ಅಂತ ಹೇಳಿ. ಸೊ ಇಲ್ಲಿ ಮುಖ್ಯವಾಗಿ ನಾವು ರಾಜಕೀಯಕ್ಕೆ ಸಂಬಂಧಪಟ್ಟಂತಹ ವಿವಿಧ ಪರಿಕಲ್ಪನೆಗಳನ್ನ ಸವಿವರವಾಗಿ ಅಧ್ಯಯನ ಮಾಡ್ತೀವಿ. ಉದಾಹರಣೆಗೆ ರಾಜಕೀಯ ಅಂದ್ರೆ ಏನು, ಅಧಿಕಾರ ಅಂದ್ರೆ ಏನು, ಪ್ರಭಾವ ಅಂದ್ರೆ ಏನು, ಹಕ್ಕು, ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ. ಸೊ ಈ ರೀತಿ ಬೇರೆ ಬೇರೆ ಪರಿಕಲ್ಪನೆಗಳನ್ನ ವಿವರವಾಗಿ ತಿಳಿದುಕೊಳ್ತಕ್ಕಂಥದ್ದು ಕೂಡ ರಾಜಕೀಯ ವಿಶ್ಲೇಷಣೆಯಲ್ಲಿ ಸೇರತ್ತೆ. ಆತ್ಮೀಯರೇ, ಸೊ ಇದಕ್ಕೆ ಸಂಬಂಧಪಟ್ಟಂತ ಸಮಗ್ರ ವಿವರಣೆಯನ್ನ ನೀವು ಈ ಪುಸ್ತಕದಲ್ಲಿ ನೋಡ್ತೀರಿ. ಸೊ ಈ ಪುಸ್ತಕ BA 4ನೇ ಸೆಮ್ನ ವಿದ್ಯಾರ್ಥಿಗಳಿಗೆ DSC-7 and 8 ಎರಡೂ ಸಿಲೆಬಸ್ಗಳನ್ನು ಎಲ್ಲಾ ವಿಶ್ವವಿದ್ಯಾನಿಲಯಗಳಿಗೆ ಅನ್ವಯವಾಗ್ತಕ್ಕಂತಹ ಎರಡೂ ಪೇಪರ್ನ ಸಮಗ್ರ ಪಠ್ಯಕ್ರಮಕ್ಕೆ ಅನುಗುಣವಾದಂಥ ವಿಷಯಗಳನ್ನ ಒಳಗೊಂಡಿದ್ದು ರಾಜ್ಯದ ಎಲ್ಲಾ ಪುಸ್ತಕದ ಅಂಗಡಿಗಳಲ್ಲೂ, ಪ್ರಮುಖ ಪುಸ್ತಕದ ಅಂಗಡಿಗಳಲ್ಲಿ ಸಿಗತ್ತೆ. ಸೊ ಈ ಪ್ರತಿಗಳಿಗಾಗಿ ತಾವು ಲೇಖಕರನ್ನು ಕೂಡ ಸಂಪರ್ಕಿಸಬಹುದು ಅಂತ ಹೇಳ್ತಾ ಧನ್ಯವಾದಗಳು. Thank you.